Kannada bigg boss ನೋಡ್ತೀರಾ?
ನೋಡ್ತೀವಿ ಸರ್.
ಓಕೆ, ಈ ಸೀಸನ್ ಅಲ್ಲಿ ಯಾರು ವಿನ್ನರ್ ಆದ್ರೆ ಚೆನ್ನಾಗಿರುತ್ತೆ?
ಗಿಲ್ಲಿ ಆದ್ರೆ ಚೆನ್ನಾಗಿರುತ್ತೆ, ಯಾಕಂದ್ರೆ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಎಲ್ಲ ಎಲ್ಲಾರ್ದು ಚೆನ್ನಾಗಿರುತ್ತೆ. ಅವ್ರದ್ದೆಲ್ಲ ಸ್ವಲ್ಪ ಮಿಡಲ್ ಕ್ಲಾಸ್ ತರ. ಅವ್ರು ವಿನ್ ಆದ್ರೆ ಅದ್ರಲ್ಲಂತೂ ಪರ್ಫಾರ್ಮೆನ್ಸ್ ಎಲ್ಲ ಚೆನ್ನಾಗಿದೆ ಅವ್ರದ್ದು, ಕಾಮಿಡಿ ಎಲ್ಲ ಗೇಮ್ಸ್ ಎಲ್ಲ ಚೆನ್ನಾಗಿ ಆಡ್ತಾರೆ. ಸೊ ಗಿಲ್ಲಿಗೆ ಸಪೋರ್ಟ್ ಮಾಡಿ.
ಓಕೆ, ಗಿಲ್ಲಿಗೆ ಟಫ್ ಅಂತಂದ್ರೆ ಯಾರು ಅಂತೀರಾ?
ಗಿಲ್ಲಿಗೆ ಟಫ್ ಅಂತ ಅಂದ್ರೆ I think Ashwini Gowda ಅನ್ಕೋತೀನಿ. ಏನಕ್ಕಂದ್ರೆ ಅವರು ಪ್ರತಿಯೊಂದು ವಿಷಯದಲ್ಲೂ ಫುಲ್ ವಾಯ್ಸ್ ಜೋರಲ್ಲೇ ಮಾತಾಡ್ತಾರೆ.
ಹೌದು.
ಯಾಕಂದ್ರೆ ಆಡಿಯನ್ಸ್ ಬೇಕಾಗಿರೋದೇ ಅದು ಮೇನ್ ಬಿಗ್ ಬಾಸ್ ಅಂದ್ರೆ. So Ashwini tough.
Okay, ನಿನ್ನೆ ಎಪಿಸೋಡ್ ನೋಡಿದ್ರಾ? ಡ್ಯಾನ್ಸ್ ಇತ್ತು ಅಶ್ವಿನಿ ಗೌಡ ಜೊತೆಗೆ, ಹೇಗಿತ್ತು ಅಂತ?
ಹಾ, ನೋಡಿದ್ವಿ. ಅದೇನೆ ತುಂಬಾ ಚೆನ್ನಾಗಿತ್ತು ಸರ್.
ಓಕೆ
ಅಂದ್ರೆ ಅವ್ರಿಬ್ರನ್ನ ಫುಲ್ ಆಪೋಸಿಟ್ ಕ್ಯಾಂಡಿಡೇಟ್ ಆಗಿ ನೋಡಿದ್ರು, ಆದ್ರೆ ಅವ್ರಿಬ್ರನ್ನ ಪೇರ್ ಮಾಡಿ ಒಳ್ಳೆ ಕಾನ್ಸೆಪ್ಟ್ ಕೊಟ್ಟು ಡ್ಯಾನ್ಸ್ ಚೆನ್ನಾಗಿ ಮಾಡ್ಸಿದ್ದಾರೆ.
ಓಕೆ, ಅಂದ್ರೆ ಬಿಗ್ ಬಾಸ್ ಅಂತಂದ್ರೆ ಯಾರು ಜಗಳ ಆಡ್ತಾರೆ ಅಂದ್ರೆ ಪ್ರತಿ ಸೀಸನ್ ಅಲ್ಲೂ ಜಗಳ ಇರುತ್ತೆ.
ಹೌದು.
ಈ ಸೀಸನ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಂತೀರಾ?
ಹೌದು, ಅಂದ್ರೆ ಎಲ್ಲದಕ್ಕಿಂತ Bigg Boss season 10 best ಅಂತ ಅಂತಾರೆ.
ಹೌದು.
ಸೊ ಅದನ್ನ ಬೀಟ್ ಮಾಡಕ್ ಆಗಲ್ಲ ಅನ್ಕೋತೀನಿ. ಇನ್ನು ಅವ್ರು ಅಂದ್ರೆ ಎಲ್ಲಾದ್ರಲ್ಲೂ ಅಲ್ಲಿ ಇನ್ವಾಲ್ವ್ ಆಗ್ತಾ ಚೆನ್ನಾಗಿ ಇದ್ ಮಾಡಿದ್ರೆ ಈ ಬಿಗ್ ಬಾಸ್ ಕೂಡ ಬೆಸ್ಟ್ ಆಗುತ್ತೆ.
ಓಕೆ, ಈಗ ಸೀಸನ್ 10 ಅಲ್ಲಿ ಸಂಗೀತ ಮತ್ತೆ ಕಾರ್ತಿಕ ಲವ್ ಸ್ಟೋರಿ ನಡೀತಾ ಇತ್ತು. ಬಟ್ ಈ ಸೀಸನ್ ಅಲ್ಲಿ ರಾಶಿಕಾ ಮತ್ತೆ ಸುರಾಜ್ ಅವ್ರದ್ದು ಸ್ಟಾರ್ಟ್ ಆಗಿದೆ.
ಅಂದ್ರೆ ಅವ್ರದ್ದು ಅವ್ರ ಏನದು ಕಾರ್ತಿಕ್ ಅವರೆಲ್ಲ ಆದ್ರೆ ಈ ಕಡೆ ಅವ್ರ ಲವ್ ಸ್ಟೋರಿನೂ ನಡೀತಾ, ಈ ಕಡೆ ಅಂದ್ರೆ ಗೇಮ್ಸ್ ಎಲ್ಲ ಪಾರ್ಟಿಸಿಪೇಟ್ ಮಾಡ್ತಾರೆ.
ಫ್ರೆಂಡ್ಶಿಪ್
ಇವರು ಬರೀ ಅವ್ರ ಇದಕ್ ಮಾತ್ರ ಕಂಫರ್ಟಬಲ್ ಆಗ್ಬಿಟ್ಟಿದ್ದಾರೆ, ಇನ್ನೇನ್ದ್ರಲ್ಲೂ ಅವ್ರ ಇನ್ವಾಲ್ವ್ಮೆಂಟ್ ಕಾಣಿಸ್ತಿಲ್ಲ.
ಅಂದ್ರೆ ಲವ್ ಅಂತೀರಾ ಅಥವಾ ಸುಮ್ನೆ ಜನಗಳಿಗೆ ನೋಡಕ್ಕೋಸ್ಕರ ಆತರ?
ಸೊ ಏನೋ ಶೋ ಅಪ್ ಅಂತ ಇರುತ್ತಲ್ವಾ, ಸೊ ಅದು ಇರ್ಬೋದು.
Thank you bro. Kannada Bigg Boss ನೋಡ್ತೀರಾ?
ನೋಡ್ತೀವಿ ಬ್ರೋ.
ಓಕೆ, ಈ ಸೀಸನ್ ಯಾರು ವಿನ್ನರ್ ಆಗ್ಬೋದು?
ಗಿಲ್ಲಿನೇ ಬ್ರೋ.
ಗಿಲ್ಲಿ. ಗಿಲ್ಲಿ ಕಾಂಪಿಟೇಟರ್ ಯಾರು ಇಲ್ಲ ಅಂತೀರಾ?
ಗಿಲ್ಲಿಗೆ ಯಾರು ಇಲ್ಲ, ಯಾಕಂದ್ರೆ ಅವ್ರು ಮಾಡೋ ಎಂಟರ್ಟೈನ್ಮೆಂಟ್ಗೆ ಎಲ್ಲ ಯಾರು ಇಲ್ಲ.
ಯಾರು ಇಲ್ಲ ಅಂತೀರಾ? ಓಕೆ, ಬೆಸ್ಟ್ ಜೋಡಿ ಅಂದ್ರೆ ಯಾವ್ದು ಬಿಗ್ ಬಾಸ್ ಅಲ್ಲಿ?
Gilli Kavya.
Gilli ಕಾವ್ಯ. ಸುರಾಜು ಮತ್ತೆ ರಾಶಿಕಾ ಬಗ್ಗೆ ಏನ್ ಹೇಳ್ತೀರಾ?
ಅಂಕಲ್ ಆಂಟಿ ಲವ್ ಸ್ಟೋರಿ ಯಾರು ನೋಡ್ತಾರೆ ಬ್ರೋ?
ಓಕೆ, ಚೆನ್ನಾಗಿಲ್ಲ ಅಂತೀರಾ?
2 ದಿವಸ ಮಾಡಿದ್ರು, 2 ದಿವಸ ಬಿಟ್ಟೋದ್ರು, 2 ದಿವಸ ಮತ್ತೆ ಮಾಡ್ತಾವ್ರೆ.
ಹೌದು. ಓಕೆ, ಅಶ್ವಿನಿ ಮತ್ತೆ ಜಾನು ಬಗ್ಗೆ ಏನ್ ಹೇಳ್ತೀರಾ?
ಅವ್ರದ್ದು ಇದು ಕೋತಿಗೆ ಎಂಡ ಕುಡ್ಸೋ ತರ ಆಗೈತೆ. ಅವ್ರು ಎಂಡ ಕುಡ್ದೆ ಇವ್ರು ಆಡ್ತಾರೆ, ಇವ್ರು ಕುಡ್ದೆ ಅವ್ರು ಆಡ್ತಾರೆ.
ಓಕೆ, ಕಾಕ್ರೋಚ್ ಫುಲ್ಲು ಹೊರಗಡೆ ಬಂದ್ಬಿಟ್ಟು ಫುಲ್ಲು ಫೇಮಲ್ಲಿ ಇದ್ರು, ಬಿಗ್ ಬಾಸ್ ಅಲ್ಲಿ ಹೋಗಿ ಸೈಲೆಂಟ್ ಆಗಿದಾರ ಅಂತೀರಾ ಅಥವಾ ಏನು?
ಅವ್ರದ್ದೆಲ್ಲ ಇಲ್ಲ. ಅವರು ಸುದೀಪ್ ಅವರು ಮಾತಾಡಿದ ಮಾತುಗಳಿಗೆಲ್ಲ ಸೈಲೆಂಟ್ ಆಗೋರು.
ಓಕೆ, ಹಂಗಾಗಿ ಫುಲ್ ಸೈಲೆಂಟ್ ಆಗ್ಬಿಟ್ರ ಅಂತೀರಾ? ಆಲ್ಮೋಸ್ಟ್ ಎಲ್ಲರೂ ಅನ್ಕೊಂಡಿದ್ರು ಸ್ಟಾರ್ಟಿಂಗ್ ಅಲ್ಲಿ ಕಾಕ್ರೋಚೇ ವಿನ್ ಆಗೋದು ಅಂತ, ಬಟ್ ಅವರು ಆಂಟಿ ಹಿಂದೆ ಹೋಗ್ಬಿಟ್ಟು ಎಲ್ಲ ಬಿಗ್ ಬಾಸ್ ಅಲ್ಲಿ ನೇಮ್ ಎಲ್ಲ ಹಾಳು ಮಾಡ್ಕೋತಿದ್ರು ಅಂತಾರೆ, ಏನಂತೀರಾ?
ಬ್ರೋ, ಅಂದ್ರೆ ಅವ್ರು ವಿನ್ ಆಗೋಕೇನ್ ಆಡ್ತಾ ಇದ್ದಂಗಿಲ್ಲ, ಸುಮ್ನೆ ಬಿಲ್ಡಪ್ ತಗೊಂಡು ಹಂಗ ಆಡ್ತಾರೋ ತರ ಇದೆ ಅಷ್ಟೇ, ಏನಿಲ್ಲ ಅವ್ರದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ.
Okay, thank you bro. Ma'am, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ ಸರ್.
ಓಕೆ, ಈ ಸೀಸನ್ ಯಾರು ವಿನ್ನರ್ ಆಗ್ಬೋದು?
ಗಿಲ್ಲಿ ಆಗ್ಬೋದು ಅಂತ.
ಗಿಲ್ಲಿ. ಯಾಕೆ ಗಿಲ್ಲಿ ಆಗ್ಬೇಕು ಅಂತ?
ಅವನ್ ಜನರಿಗೆ ಇಷ್ಟ ಆಗ್ತಿದ್ದಾನೆ ಜಾಸ್ತಿ, ಅದಕ್ಕೋಸ್ಕರ.
ಓಕೆ
ಹಳ್ಳಿಯಿಂದ ಬಂದಿದ್ದಾನೆ, ಎಂಟರ್ಟೈನ್ಮೆಂಟ್ ಮಾಡ್ತಾನೆ, ಅದಕ್ಕೋಸ್ಕರ.
ಓಕೆ, ನಿನ್ನೆ ಬಂದ್ಬಿಟ್ಟು ಡ್ಯಾನ್ಸ್ ಎಲ್ಲ ಇತ್ತು, ನೋಡಿದ್ರಾ?
ನೋಡ್ದೆ, ಚೆನ್ನಾಗಿತ್ತು.
ಹೇಗಿತ್ತು? ಓಕೆ, ಅಶ್ವಿನಿಗೆ ಮತ್ತೆ ಗಿಲ್ಲಿಗೆ ಆಗಲ್ಲ ಅಂತ ಹೇಳ್ತಾರೆ, ಬಟ್ ನಿನ್ನೆ ಡ್ಯಾನ್ಸ್ ಎಲ್ಲ ಇಬ್ರದ್ದು ಹೇಗಿತ್ತು ಅಂತ?
ಡ್ಯಾನ್ಸ್ ಚೆನ್ನಾಗಿತ್ತು. ಸಾಂಗು ಅವ್ರಿಗೆ ಸೂಟ್ ಆಗೋ ತರ ಕೊಟ್ಟಿದ್ದಲ್ಲ, ಚೆನ್ನಾಗಿತ್ತು ಡ್ಯಾನ್ಸ್.
ಹೌದು. ಓಕೆ, ಕಾವ್ಯದು ಮತ್ತೆ ಸೂರಜ್ ಹೇಗಿತ್ತು?
ಅವ್ರ ಕಾಂಬಿನೇಷನ್ ಇಷ್ಟ ಆಗ್ಲಿಲ್ಲ.
ಓಕೆ
ಮತ್ತೆ ಗಿಲ್ಲಿಗೂ ಮತ್ತೆ ಕಾವ್ಯಗೆ ಕಾಂಬಿನೇಷನ್ ಚೆನ್ನಾಗಿದೆ.
ಓಕೆ, ಯಾರು ರಾಶಿಕಾಗೆ ಮತ್ತೆ ಸೂರಜ್ಗೆ ಡ್ಯಾನ್ಸ್ ಕೊಟ್ಟಿದ್ದು ಹೇಗಿರೋದು?
ರಾಶಿಕಾ.
ಚೆನ್ನಾಗಿರೋದು ಜೋಡಿ ಚೆನ್ನಾಗಿದೆ. ಚೆನ್ನಾಗಿರೋದು ಜೋಡಿ ಚೆನ್ನಾಗಿದೆ.
ಚೆನ್ನಾಗಿ ಜೋಡಿ ಚೆನ್ನಾಗಿದೆ ಅಂತೀರಾ? ಬ್ರೋ, ಯಾವ ಊರು ನಿಮ್ದು?
ನಮ್ದು ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ.
ಓಕೆ, ಬಿಗ್ ಬಾಸ್ ನೋಡ್ತಿರ್ತಾನೆ?
ಹಾಂ, ನೋಡ್ತೀವಿ ಸರ್.
ಓಕೆ, ಹೇಗಿದೆ?
ಚೆನ್ನಾಗಿದೆ ಸರ್. ಏನು
ಚೆನ್ನಾಗಿದೆ. ಈ ಸಲ ಯಾರು ವಿನ್ನರ್ ಆಗ್ಬೋದು?
ಗಿಲ್ಲಿ.
ಗಿಲ್ಲಿ. ಯಾಕೆ ಗಿಲ್ಲಿ ಆಗ್ಬೇಕು?
ಗಿಲ್ಲಿ ಎಲ್ಲರನ್ನೂ ಚೆನ್ನಾಗಿ ನಗಿಸ್ತಾ ಇದ್ದಾರೆ, ಚೆನ್ನಾಗಿ ಆಡ್ಕೊಂತ ಹೋಗ್ತಾ ಇದ್ದಾರೆ.
ಓಕೆ ಓಕೆ, ಅವ್ರ ಜೊತೆಗೆ ಕಾಂಪಿಟೇಟರ್ ಯಾರು ಅಂತೀರಾ?
ಅವರೇ ಗೆಲ್ಬೇಕು. ಅವ್ರದ್ದು ಕಾಂಪಿಟೇಟರ್ ರಘು ಅಂತ ಹೇಳಿ.
ಓಕೆ, ಹಾ, ರಘು.
ರಘು. ಹಾಂ,
ಓಕೆ, ಅವ್ರದ್ದೆಲ್ಲ ಗೇಮ್ ಎಲ್ಲ ಚೆನ್ನಾಗಿರುತ್ತಾ?
ಚೆನ್ನಾಗಿದೆ.
ಓಕೆ, ಅವ್ರ ಜೊತೆ ಅಶ್ವಿನಿ ಗೌಡ ಅವರು ಫುಲ್ ಕಿರಿಕ್ ಅಂತಾರೆ, ಏನ್ ಹೇಳ್ತೀರಾ?
ಹೌದು, ಕಿರಿಕ್ ಮಾಡ್ತಾರೆ.
ಕಿರಿಕು. Thank you ma'am. Kannada Bigg Boss ನೋಡ್ತೀರಾ?
ನೋಡ್ತೀನಿ.
ಓಕೆ, ಯಾರು ಇಷ್ಟ ಆಗ್ತಾರೆ?
ಗಿಲ್ಲಿ ನಟ.
ಯಾಕೆ?
ಅವ್ನು ಚೆನ್ನಾಗ್ ಆಡ್ತಿದ್ದಾನಲ್ಲ ಅದಕ್ಕೆ.
ಅದಕ್ಕೆ. ಈಗ ಬಿಗ್ ಬಾಸ್ ಅಲ್ಲಿ ನೀವು ನಿನ್ನೆ ಎಪಿಸೋಡ್ ನೋಡಿದ್ರಾ?
ನೋಡಿಲ್ಲ.
ನೋಡಿಲ್ಲ. ಯಾರು ಚೆನ್ನಾಗಿ ಆಡಲ್ಲ ಬಿಗ್ ಬಾಸ್ ಅಲ್ಲಿ?
ಅಶ್ವಿನಿ ಗೌಡ.
ಅಶ್ವಿನಿ ಗೌಡ. ಯಾಕೆ?
ಅದು ತುಂಬಾ ಓವರ್ ಆಕ್ಟಿಂಗ್ ಜಾಸ್ತಿ.
ಓಕೆ, ಬಿಗ್ ಬಾಸ್ ಅಲ್ಲಿ ಜಗಳ ಮಾಡಿದ್ರೆ ತಾನೇ ವೈರಲ್ ಆಗೋದು,
ಅವ್ಳು ಜಗಳ ಮಾಡ್ತಾನೆ, ಪ್ಲಸ್ ಓವರ್ ಆಕ್ಟಿಂಗ್ ಜಾಸ್ತಿ.
ಅದಕ್ಕೆನಾ? Okay ma'am, Kannada Bigg Boss ನೋಡ್ತೀರಾ?
Yes sir.
Okay, ನಿನ್ನೆ ಎಪಿಸೋಡ್ ನೋಡಿದ್ರಾ?
ಹಾ, ನೋಡ್ದೆ.
ಹೇಗಿತ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಹಾ, ಚೆನ್ನಾಗಿತ್ತು ಡ್ಯಾನ್ಸ್ ಎಲ್ಲ.
ಡ್ಯಾನ್ಸ್ ಎಲ್ಲ ಹೇಗಿತ್ತು ಅಂತ? ಚೆನ್ನಾಗಿತ್ತು.
ಹ್ಮ್.
ಕಾವ್ಯದು ಮತ್ತೆ ಶಿವರಾಜ್ ಹೇಗಿತ್ತು?
ಚೆನ್ನಾಗಿತ್ತು ಅವ್ರದ್ದು, ಸೂಪರ್ ಆಗಿತ್ತು ಅವ್ರದ್ದು ಇಬ್ರದ್ದು.
ಇವ್ರದ್ದು ಗಿಲ್ಲಿ ಮತ್ತೆ ಚೆನ್ನಾಗಿತ್ತು.
ಅವ್ರದ್ದು ಚೆನ್ನಾಗಿತ್ತು. ಹ್ಮ್.
ಅಂದ್ರೆ ಯಾರು ವಿನ್ ಆಗ್ಬೋದು ಅಂತೀರಾ?
ಗಿಲ್ಲಿ ವಿನ್ನರ್.
ಗಿಲ್ಲಿ.
ಹ್ಮ್.
ಗಿಲ್ಲಿ ಅಂತಂದ್ರೆ ಈಗ ಗಿಲ್ಲಿ ಜೊತೆ ಕಾವ್ಯ ಇರ್ತಾರೆ, ಏನ್ ಹೇಳ್ತೀರಾ? ಬಕೆಟ್ ಅಂತ ಹೇಳ್ತಾರೆ ಅವ್ರಿಗೆ.
ಅವ್ರವ್ರೆ ವಾರ ವಾರನೂ ಅವ್ರಿಗೆ ಕೊಡ್ತಾನೆ ಇರ್ತಾರೆ ಬಕೆಟ್ ಅದು ಇದು ಅಂತ.
ಹೌದು, ಹಾಗಾಗಿ ಗಿಲ್ಲಿನ ವಿನ್ ಆಗೋದು ಅಂತೀರಾ?
ಹಾ.
Thank you bro. Kannada Bigg Boss ನೋಡ್ತೀರಾ?
ನೋಡ್ತೀವಿ ನೋಡ್ತೀವಿ.
ಓಕೆ, ಈ ಸೀಸನ್ ಅಲ್ಲಿ ನಿಮ್ಮ ಫೇವರೇಟ್ ಯಾರು ಅಂತ?
ಇವಾಗ ಅವ್ರು ಮಂಗಳೂರು ಒಬ್ರು ಬಂದಿದಾರಲ್ಲ, ತುಳು ಮಾತಾಡ್ತಾರೆ, ಅವರಿಗೆ ಸರಿಯಾಗಿ ಕನ್ನಡ ಬರಲ್ಲ.
ಓಕೆ, ಹೌದು.
ರಕ್ಷಿತಾ ಅಲ್ಲ ಅವ್ರ ಹೆಸರು? ಅವರು ಇಷ್ಟ ಆಗ್ತಾರೆ.
ಓಕೆ, ಯಾಕೆ ಇಷ್ಟ ಆಗ್ತಾರೆ ಅಂತ ಅವರು?
ಅವ್ರಿಗೆ ಕನ್ನಡ ಬರಲ್ಲ, ಆದ್ರೂ ಅಷ್ಟು ಚೆನ್ನಾಗಿ ಕನ್ನಡ ಕಲ್ತ್ಬಿಟ್ಟು ಮಾತಾಡ್ತಾರೆ. ಇಲ್ಲಿ ನಾವು ಬೆಂಗಳೂರಲ್ಲಿ ನೋಡಿದ್ರೆ ನಂಗೆ ಕನ್ನಡ ಗೊತ್ತಿಲ್ಲ ಅಂತ ಏನೇನೋ ಮಾತಾಡ್ತಾರೆ. ಆದ್ರೂ ಅವರಲ್ಲಿರೋ ಒಂದು ಧೈರ್ಯ, ಒಂದು ಮಾತಾಡ್ಬೇಕನ್ನೋ ಛಲಶಕ್ತಿ, ಏನೋ ಒಂದು ಹುಮ್ಮಸ್ಸಿದೆ ಅವರಲ್ಲಿ. ಅದು ನೋಡಿದ್ರೆ ತುಂಬಾ ಇಷ್ಟ ಆಗುತ್ತೆ ಅವ್ರನ್ನ. ಬೇರೆಯವರು ಚೆನ್ನಾಗಿ ಆಡ್ತಾರೆ. ಒಂದು ಕಾಂಪಿಟೇಟಿವ್ ಸ್ಪೋರ್ಟ್ ಬರ್ತಾ ಇದೆ ಕನ್ನಡದಲ್ಲಿ ಬಿಗ್ ಬಾಸ್. ಸುದೀಪ್ ಅವ್ರು ಚೆನ್ನಾಗಿ ಅವಾಗಿಂದ ನಡ್ಸ್ಕೊಂಡು ಬರ್ತಿದ್ದಾರೆ, ಇವಾಗಲೂ ನಡ್ಸ್ಕೊಂಡು ಬರ್ತಾರೆ. ಹಿಂದಿ ನೋಡಿದ್ರೆ ಬೈಯೋದು ಏನೇನೆಲ್ಲ ಮಾಡ್ತಾರೆ. ಇವರು ಯಾವಾಗಲೂ ಒಂದು ಡಿಪ್ಲೊಮ್ಯಾಟಿಕ್ ಆಗಿ ಚಾನೆಲ್ ಆಗಿ ಆನ್ಸರ್ ಮಾಡ್ತಾರೆ. ಅದು ನೋಡಕ್ಕೆ ಏನೋ ಒಂಥರ ಖುಷಿ ಆಗುತ್ತೆ ಶನಿವಾರ ಮತ್ತೆ ಇದು ನೋಡ್ಬೇಕಾದ್ರೆ ಮಂಗಳವಾರ. ಅದೇ ಇಷ್ಟ ಆಗುತ್ತೆ. ನಮ್ ಕನ್ನಡದವರೆಲ್ಲ ಹೇಗೆ ಮುಂದ್ ಬರ್ಬೋದು ಅನ್ನೋದು ಗೊತ್ತಾಗುತ್ತೆ. ಇವಾಗ ಒಂದು ಲವ್ ಸ್ಟೋರಿನೂ ಮೂಡ್ ಬರ್ತಾ ಇದೆ ಅಂತ ನೋಡ್ತಿದ್ದೀರಾ.
ಹೌದು.
ಅದೇನೋ ಒಂಥರ ಒಂದು ಕ್ಯೂಟ್ ಆಗಿ ಚೆನ್ನಾಗ್ ಅನ್ಸತ್ತೆ. ಲಾಸ್ಟ್ ಟೈಮ್ ನೋಡಿದಾಗ್ಲೂ ಒಂದು ಲವ್ ಸ್ಟೋರಿ ಇತ್ತು. ಹೊರಗಡೆ ಬಂದ್ಮೇಲೆ ಏನಾಗ್ತಾರೆ ಅಂತ ಗೊತ್ತಾಗಲ್ಲ. ಬಟ್ ಏನೋ ಒಂದು ಚೆನ್ನಾಗ್ ಅನ್ಸತ್ತೆ ಮನೇಲಿ ಕುತ್ಕೊಂಡ್ಬಿಟ್ಟು ನೋಡ್ಬೇಕಾದ್ರೆ. ಒಂದು ಟೈಮ್ ಪಾಸ್ ಆಗಿ ಚೆನ್ನಾಗಿರತ್ತೆ. ಅಲ್ಲಿ ಜಗಳ ಆಡ್ಬೇಕಾದ್ರೆ ಅದೊಂದ್ ಸ್ವಲ್ಪ ಏನೋ ಒಂದ್ ಸ್ವಲ್ಪ ನಮಿಗೂ ಏನೋ ಒಂಥರ ಕಿಚ್ಚು ಬಂದಂಗ ಆಗತ್ತೆ. ಅಂತ ಕಂಟೆಂಟ್ ಎಲ್ಲ ಮನೆಯಲ್ಲಿ ಸ್ವಲ್ಪ ಅಷ್ಟೊಂದು ಇಷ್ಟ ಆಗದಿದ್ರು, ಆದ್ರೂ ಮನೆ ಒಳಗಿದ್ದಾಗ ಆ ತರ ನಡೆಯೋದು ಕಾಮನ್ ಅಂತ ಅನ್ಸತ್ತೆ.
ಇನ್ನು ಹೇಳ್ಬೇಕಂದ್ರೆ ಈ ತರ ಸ್ಪೋರ್ಟ್ಸು ಈ ತರ ಇದೆಲ್ಲ ಬಂದಾಗ ಇನ್ನೂ ನಮ್ಮ ಕನ್ನಡ ಇಂಡಸ್ಟ್ರಿ ತುಂಬಾ ಚೆನ್ನಾಗಿ ನಡೆಯುತ್ತೆ ಅನ್ಸುತ್ತೆ. ಈ ಥರದ್ದೆಲ್ಲ ಬರಬೇಕು, ಇನ್ನೂ ತುಂಬಾ ಬರಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ.
Thank you ma'am. Kannada Bigg Boss ನೋಡ್ತೀರಾ?
ಹಾ, ಎಸ್, ನೋಡ್ತೀನಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು ಅಂತ ಈ ಸೀಸನ್?
ಅಫ್ಕೋರ್ಸ್ ಗಿಲ್ಲಿ.
ಗಿಲ್ಲಿ. ಯಾಕೆ?
ಗಿಲ್ಲಿ ಅವನು ಎಂಟರ್ಟೈನ್ಮೆಂಟ್ ಕೊಡ್ತಾರೆ, ಆಮೇಲೆ ಚೆನ್ನಾಗೆ ನಗ್ಸ್ತಾರೆ. ಅವ್ರ ಒಂದೊಂದು ಕೌಂಟ್ರ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇರುತ್ತೆ.
ಓಕೆ.
ಅದು ನನಗೆ ತುಂಬಾ ಇಷ್ಟ. ಆಮೇಲೆ ಅಶ್ವಿನ್ ತುಂಬಾ ಉರಿಸ್ತಾರಲ್ಲ, ಅದಂತೂ ಇನ್ನೂ ಇಷ್ಟ.
ಓಕೆ, ನಿನ್ನೆ ಡ್ಯಾನ್ಸ್ ಇತ್ತು, ನೋಡಿದ್ರಾ?
ತುಂಬಾ ಚೆನ್ನಾಗ್ ಆಡ್ತಿದ್ದಾರೆ. ಹಾ, ನೋಡಿದ್ವಿ.
ಹೇಗಿತ್ತು?
ಸೂರಜ್ ಕಾವ್ಯ ತುಂಬಾ ಚೆನ್ನಾಗ್ ಮಾಡಿದ್ರು. ಆ ಡ್ಯಾನ್ಸ್ ನೋಡ್ಕೊಂತ ಗಿಲ್ಲಿ ಬೇಜಾರಾಗಿದ್ರೆ ಅದಿನ್ನೂ ಚೆನ್ನಾಗಿ
ಓಕೆ, ಅಲ್ಲ, ಕಾವ್ಯ ಬಂದ್ಬಿಟ್ಟು ಸೂರಜ್ ಜೊತೆಗೆ ಡ್ಯಾನ್ಸ್ ಮಾಡ್ತಾ ಇದ್ರು, ಗಿಲ್ಲಿ ಅವರು ಕದ್ದು ನೋಡ್ತಾ ಇದ್ರು, ಬೇಜಾರು ಆಗ್ಬಿಟ್ಟು ನೋಡ್ತಾ ಇದ್ರು.
ಹೌದು. ಹೌದು. ಆಕ್ಚುಲಿ ಅವರು ವಾಶ್ರೂಮ್ ಅಲ್ಲಿ ಇದ್ ಮಾಡ್ತಿದ್ದಾರೆ ರಿಹರ್ಸಲ್.
ಹೌದು.
ಅವಾಗ ಅವರು ಅಳ್ತಾ ಇದ್ರು ಅಂತ ಅಂದ್ರು. ಅದು ತುಂಬಾ ಚೆನ್ನಾಗಿ ಕ್ಯಾಮ್ರಾದಲ್ಲಿ ತೋರ್ಸಿಲ್ಲ.
ಹೌದು.
ಆಕ್ಚುಲಿ ಅಳ್ತಾ ಇದ್ರಲ್ಲ ಗೊತ್ತಿಲ್ಲ, ತುಂಬಾ ಹತ್ರ ಹತ್ರ ತುಂಬಾ ಬೇಜಾರಾಗುತ್ತೆ.
ಓಕೆ, ಅಂದ್ರೆ ಈಗ ಸುರಾಜು ಮತ್ತೆ ರಾಶಿಕಾ ಅವರು ಲವ್ ಸ್ಟೋರಿ ನಡೀತಿದೆ.
ಹೌದು, ಅವ್ರು ಪ್ರಪೋಸ್ ಕೂಡ ಮಾಡ್ಬಿಟ್ರು.
ಅವ್ರು ರಿಜೆಕ್ಟ್
not interest ಅಂತ ಹೇಳಿದ್ರು. ಅದು ಯಾವ ತರ not interest ಅಂತ ಸ್ಮೈಲ್ ಮಾಡ್ಕೊಂಡ್ ಹೇಳಿದ್ರು.
ಹೌದು.
ಅದು ಇಂಟ್ರೆಸ್ಟ್ not interest ಗೊತ್ತಿಲ್ಲ.
ಬಟ್ ಅಷ್ಟು ಬರೀ ಬಂದ್ ಬಿಗ್ ಬಾಸ್ ಅಲ್ಲಿ ಬಂದು ಒನ್ ವೀಕ್ 2 ವೀಕ್ ಅಲ್ಲಿ ಆ ತರ ಆಗುತ್ತೆ ಅಂತೀರಾ?
ನೋ, ಒನ್ ಇಯರ್ ವೇಟ್ ಮಾಡೋ ಅಂತ ಹುಡುಗರಿಗೆ ಹುಡುಗಿಯರು ಇಷ್ಟ ಆಗಲ್ಲ. ಅದ್ ಹೆಂಗ್ ಒನ್ ವೀಕ್ ಅಲ್ಲಿ ಅವಳಿಗೆ ಇಷ್ಟ ಆಯ್ತಾ ಗೊತ್ತಿಲ್ಲ.
ಹೌದು.
ಮೇ ಬಿ ಒಳಗಡೆ ಇರೋವರ್ಗು ಇಷ್ಟಪಟ್ಟು ಆಮೇಲೆ ಹೊರಗಡೆ ಬಂದ್ರೆ ದೂರ ಆಗೋದು ಅದು ಕಾಮನ್. ಎಲ್ಲಾರ್ದು ಎಲ್ಲಾ ಸೀಸನ್ ಅಲ್ಲೂ ನೋಡಿದೀವಿ.
ಸೇಮ್. ಹೌದು.
ಮೇ ಬಿ ಹಂಗೆ ಆಗುತ್ತೆ ಇದು.
ಎಲ್ಲ ಸೀಸನ್ ಅಲ್ಲ, ಒಂದ್ ಸೀಸನ್.
ಈ ಸೀಸನ್ ಅಲ್ಲಿ ವರ್ಸ್ಟ್ ಅಂತಂದ್ರೆ ಯಾರು ಯಾರು ಚೆನ್ನಾಗ್ ಆಡಲ್ಲ?
ಯಾರಂದ್ರೆ ತುಂಬಾ ಕೆಟ್ಟದಾಗಿ ಅಂದ್ರೆ ಅಶ್ವಿನಿ ಅವ್ರೆ. ತುಂಬಾ ಅವ್ರು ವಿಯರ್ಡ್ ವರ್ಡ್ಸ್ ಅವೆಲ್ಲ ತುಂಬಾ ಚೆನ್ನಾಗಿ.
ಓಕೆ, ಅಲ್ಲ, ಅಶ್ವಿನಿ ಗೌಡದು ಮತ್ತೆ ಗಿಲ್ಲಿದು ಒಂದು ಚೆನ್ನಾಗಿರುತ್ತೆ ಅಂತೀರಾ?
ಹಾ, ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಬಟ್ ಅವ್ರ ಇಷ್ಟ ಬೇಗ ಅಶ್ವಿನಿ ಅವ್ರು ಎಲಿಮಿನೇಟ್ ಆದ್ರೆ ಚೆನ್ನಾಗಿ ಇರಲ್ಲ.
ಹೌದು.
ಅವ್ರಿಬ್ಬರ ವಾರ್ ನಡೀತಾ ಇರ್ಬೇಕು ಎಂಡಿಂಗ್ ವರ್ಗು. ಅವಾಗ ಒಂದೊಳ್ಳೆ ಎಂಟರ್ಟೈನ್ಮೆಂಟ್.
ಮಾತ್
ಗಿಲ್ಲಿಗೆ ಯಾರು ಕಾಂಪಿಟೇಟರ್ ಅಂತೀರಾ?
ಇಲ್ಲಿ ಅಶ್ವಿನಿ ಅವ್ರೆ.
ಅಶ್ವಿನಿ ಗೌಡ.
ಅಶ್ವಿನಿ ಅವರು ಬಿಟ್ರೆ ಯಾರಿಲ್ಲ.
ಅಶ್ವಿನಿ ಇದಾರೆ, ತುಂಬಾ ಜನ ಇದಾರೆ, ತುಂಬಾ ಚೆನ್ನಾಗ. Dhanush was very nice.
ಹೌದು.
Nice nice, but ತುಂಬಾ ಚೆನ್ನಾಗ್ ಆಡ್ತಿದ್ದಾರೆ ಧನುಷ್. ಬಟ್ ಜಾಸ್ತಿ ಮಾತಾಡಲ್ಲ, ಎಲ್ಲಿ ಅವಶ್ಯಕತೆ ಇರುತ್ತೆ ಅಲ್ಲಿ ಮಾತಾಡ್ತಾರೆ. ಬಟ್ ಚೆನ್ನಾಗ್ ಆಡ್ತಾರೆ.
ಓಕೆ ಮ್ಯಾಮ್, ನೀವೇನ್ ಹೇಳ್ತೀರಾ?
ಏನ್ ಹೇಳಿ?
ನಿಮ್ಗೆ ಯಾರು ಇಷ್ಟ ಅಂತ ಬಿಗ್ ಬಾಸ್ ಅಲ್ಲಿ?
ಗಿಲ್ಲಿನೇ, ಅಫ್ಕೋರ್ಸ್ ಗಿಲ್ಲಿ.
ಗಿಲ್ಲಿ. ಗಿಲ್ಲಿ ಚೆನ್ನಾಗಿ ಆಡ್ತಾರ ಅಂತೀರಾ ಅಥವಾ ಹೇಗೆ?
ಎಸ್, 100% ಚೆನ್ನಾಗಿ ಆಡ್ತಿದ್ದಾನೆ ಅವನೇ.
ಅವರೇ ವಿನ್ ಆಗೋದು.
ಆಕ್ಚುಲಿ ಬಿಗ್ ಬಾಸ್ ರನ್ ಆಗ್ತಿರೋದು ಅರ್ಧ ಅವನಿಂದಾನೆ.
ಹೌದು.
ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಪ್ಲಸ್ ಅದ್ರಲ್ಲಿ ಅಶ್ವಿನಿ ಇನ್ ಸ್ವಲ್ಪ ಇನ್ಕ್ಲೂಡ್ ಇದೆ. ಸೊ ಗಿಲ್ಲಿ.
ಬಟ್ ನಾವ್ ಡೈಲಿ ಅವ್ರಿಗೆ ವೋಟ್ ಹಾಕ್ತಾ ಇದೀವಿ ಗಿಲ್ಲಿ ಅವರಿಗೆ. ಅವರೇ ವಿನ್ ಆಗ್ಲಿ ಅಂತ ನಾನು ಹೇಳ್ತೀನಿ.
Okay, thank you.
Thank.
Thank you.